ಧ್ಯಾನವು ಕೃತಯುಗದೇ ಯಜನ ಯಜ್ಞಾದಿಗಳು ತ್ರೇತಾಯುಗದಿ. ದಾನವಾಂತಕನ ದೇವತಾರ್ಚನೆಯು ದ್ವಾಪರಯುಗದಿ. ಆ ಮಾನವರಿಗೆಷ್ಟು ಫಲವೋ, ಆ ಮಾನವರಿಗೆಷ್ಟು ಫಲವೋ ಕಲಿಯುಗದಲ್ಲಿ ಕೇಶವ ಎನಲು ಗಾನದಲ್ಲಿ ಕೇಶವ ಎನಲು, ಕೇಶವ ಎನಲು ಕೈಗೂಡುವನು ರಂಗವಿಠಲ ವಿಠಲ ರಂಗವಿಠಲ ರಂಗವಿಠಲ ವಿಠಲ. ಬಿಡು ಬಿಡು ಶ್ರೀಹರಿಯ ಕಡಗೋಲ, ಬಿಡು ಬಿಡು ಶ್ರೀಹರಿಯ ಕಡಗೋಲ, ಬಿಡು ಬಿಡು ಶ್ರೀಹರಿಯ ಕಡಗೋಲ, ಬಿಡು ಬಿಡು ಶ್ರೀಹರಿಯ ಕಡಗೋಲ. ಕಡಗೋಲ ಬಿಟ್ಟರೆ ಕಡೆದು ಬೆಣ್ಣೆಯ ಕೊಡುವೆ, ಕಡಗೋಲ ಬಿಟ್ಟರೆ ಕಡೆದು ಬೆಣ್ಣೆಯ ಕೊಡುವೆ, ಒಡೆಯ ನೀ ಕೇಳಯ್ಯ ಬಾಲಕೃಷ್ಣಯ್ಯ, ಒಡೆಯ ನೀ ಕೇಳಯ್ಯ ಬಾಲಕೃಷ್ಣಯ್ಯ. ಬಿಡು ಬಿಡು ಶ್ರೀಹರಿಯ ಕಡಗೋಲ, ಬಿಡು ಬಿಡು ಶ್ರೀಹರಿಯ ಕಡಗೋಲ. ಪುಟ್ಟ ಪಾದವು ಚಂದ ಪೂರ್ಣಾನಂದ, ದೃಷ್ಟಿ ತಾಕಿತು ಕಂದ ಗೋವಿಂದ ಬಾ. ಪುಟ್ಟ ಪಾದವು ಚಂದ ಪೂರ್ಣಾನಂದ, ದೃಷ್ಟಿ ತಾಕಿತು ಕಂದ ಗೋವಿಂದ ಬಾ, ಗೋವಿಂದ ಬಾ. ಗೋವಿಂದ ಬಾ ಗೋವಿಂದ ಬಾ. ಬಿಡು ಬಿಡು ಶ್ರೀಹರಿಯ ಕಡಗೋಲ, ಬಿಡು ಬಿಡು ಶ್ರೀಹರಿಯ ಕಡಗೋಲ. ಕಡಗ ಕಂಕಣ ಚಂದ ಕರದಲ್ಲಿ ಪಿಡಿದ ಮಂಥ, ಉಡುಪಿಯಲಿ ನಿಂತ ಲಕ್ಷ್ಮಿಯ ಕಾಂತ. ಕಡಗ ಕಂಕಣ ಚಂದ ಕರದಲ್ಲಿ ಪಿಡಿದ ಮಂಥ, ಉಡುಪಿಯಲಿ ನಿಂತ ಲಕ್ಷ್ಮಿಯ ಕಾಂತ.
ಬಿಡು ಬಿಡು ಶ್ರೀಹರಿಯ ಕಡಗೋಲ, ಬಿಡು ಬಿಡು ಶ್ರೀಹರಿಯ ಕಡಗೋಲ. ಅಜಭವರಿಂದ ಅನಂತ ಮಹಿಮಾನಂತ ರಜತಾದ್ರಿವಾಸ ರಂಗವಿಠಲ ಹರಿಯೇ. ಅಜಭವರಿಂದ ಅನಂತ ಮಹಿಮಾನಂತ ರಜತಾದ್ರಿವಾಸ ರಂಗವಿಠಲ ಹರಿಯೇ, ರಂಗವಿಠಲ ಹರಿಯೇ, ಹರಿಯೇ ದೊರೆಯೇ. ಬಿಡು ಬಿಡು ಶ್ರೀಹರಿಯ ಕಡಗೋಲ, ಬಿಡು ಬಿಡು ಶ್ರೀಹರಿಯ ಕಡಗೋಲ. ಕಡಗೋಲ ಬಿಟ್ಟರೆ ಕಡೆದು ಬೆಣ್ಣೆಯ ಕೊಡುವೆ, ಒಡೆಯ ನೀ ಕೇಳಯ್ಯ ಬಾಲಕೃಷ್ಣಯ್ಯ, ಒಡೆಯ ನೀ ಕೇಳಯ್ಯ ಬಾಲಕೃಷ್ಣಯ್ಯ. ಬಿಡು ಬಿಡು ಶ್ರೀಹರಿಯ ಕಡಗೋಲ.
ಶ್ರೀರಂಗವಿಠಲನ ಶ್ರೀಮಕುಟಕೆ ಶರಣು ಶ್ರೀರಂಗವಿಠಲನ ಶ್ರೀಮಕುಟಕೆ ಶರಣು ಶಿರದಲೊಪ್ಪುವ ನೀಲ.
ಹರಿ ಹರಿಯ ಕಡಗೋಲ. ಕುಂತಳಕ್ಕೆ ಶರಣು ಸಿರಿ ಸಹೋದರನ ಅರ್ಧವಳಿಗೆ ಶರಣು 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 ಶರಣು. ಸೊಂಪು ನೋಟದ ಚೆಲುವ ಸೋಗೆ ಕಣ್ಣಿಗೆ ಶರಣು, ಸಂಪಿಗೆಯ ಕುಸುಮ ಸಮನಾಸಿಕಕ್ಕೆ ಶರಣು, ಗುಂಪು ರತ್ನದ ಕರ್ಣ ಕುಂಡಲಗಳಿಗೆ ಶರಣು, ಇಂಪು ದರ್ಪಣ ನಿಭ ಕಪೋಲಗಳಿಗೆ ಶರಣು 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 ಶರಣು. ಕುಂದ ಕುಟ್ಮಲ ಪೋಲ್ವದಂತ ಪಂಕ್ತಿಗೆ ಶರಣು, ಅಂದವಾಗಿರುವ ಬಿಂಬೋಷ್ಟಕ್ಕೆ ಶರಣು, ಚಂದ್ರಿಕಾ ನಿಭ ಮುದ್ದು ಮಂದಹಾಸಕ್ಕೆ ಶರಣು, ನಂದಗೋಪನ ಮುದ್ದು ಕಂದನಿಗೆ ಶರಣು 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 ಶರಣು. ಅಬ್ಜನಾಭನ ದಿವ್ಯ ಕಂಬು ಕಂಠಕ್ಕೆ ಶರಣು, ಅಬ್ಜಮುಖಿಯಿರುವ ವಕ್ಷಸ್ಥಳಕ್ಕೆ ಶರಣು, ಕುಬ್ಜೆಯ ಡೊಂಕತಿದ್ದಿದ ಭುಜಗಳಿಗೆ ಶರಣು, ಅಬ್ಜಜಾಸನನ ಪೆತನಾಭಿಗೆ ಶರಣು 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 ಶರಣು.
ರನ್ನ ಗಂಟೆಗಳಿರುವ ನಿನ್ನ ಕಟಿಗೆ ಶರಣು. ಪೊನ್ನ ಕದಳಿ ಪೋಲ್ವ ತೊಡೆಗಳಿಗೆ ಶರಣು. ಪುನ್ನಾಗ ಕರಗೆದ್ದ ದ್ವಯನಿ ತಂಬಕೆ ಶರಣು. ಚೆನ್ನಾಗಿ ಕುಣಿವ ಸಮಜಾನುವಿಗೆ ಶರಣು. ಶರಣು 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 ಶರಣು. ಮಂಗಳ ವೈಭೋಗಂಗಳ ಅಂಘ್ರಿದ್ವಯಕ್ಕೆ ಶರಣು. ತುಂಗ ಕುಚಗಳ ಪಿಡಿದ ಕರಗಳಿಗೆ ಶರಣು. ಪೊಂಗೊಳಲ ನೂದುವ ಅಂಗುಲಿಗಳಿಗೆ ಶರಣು. ಪೊಂಗೊಳಲ ನೂದುವ ಅಂಗುಲಿಗಳಿಗೆ ಶರಣು. ರಂಗವಿಠಲನ ಸರ್ವಾಂಗಕ್ಕೆ ಶರಣು. ರಂಗವಿಠಲನ ಸರ್ವಾಂಗಕ್ಕೆ ಶರಣು. ಶರಣು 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 ಶರಣು.